ನಮ್ಮ ಜೀವನಕ್ಕೆ ಬೇಕಾದ ನೀತಿ ಪಾಠಗಳು. ಚಾಣಕ್ಯ ಅವರಿಂದ ನಾವು ತಿಳಿದುಕೊಳ್ಳಬೇಕಾದ ಸಾಕಷ್ಟು ವಿಚಾರಗಳಿವೆ. ಬನ್ನಿ ನೋಡೋಣ. ಚಾಣಕ್ಯರ ಪ್ರಕಾರ, ಓರ್ವ ವ್ಯಕ್ತಿ ಶ್ರೀಮಂತನಾದಾಗ ಅಥವಾ ಹಣವನ್ನು ಹೊಂದಿದಾಗ ಇಂತಹ ತಪ್ಪುಗಳನ್ನು ಮಾಡಬಾರದು ಎಂದು ಹೇಳಿದ್ದಾರೆ. ಅಂತಹ ತಪ್ಪುಗಳು ಯಾವುವು? ನಾವು ಹಣವಿದ್ದಾಗ ಈ ತಪ್ಪುಗಳನ್ನು ಮಾಡಲೇಬಾರದು. ಓರ್ವ ವ್ಯಕ್ತಿಗೆ ಬದುಕಲು ಆಹಾರ ಎಷ್ಟು ಮುಖ್ಯವೋ ಹಣವೂ ಅಷ್ಟೇ ಮುಖ್ಯವಾಗಿದೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಉತ್ತಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ಹಣ ಅತ್ಯಂತ ಮುಖ್ಯವಾಗಿದೆ. ಇವುಗಳನ್ನು ನಾವು ಮಹಾಲಕ್ಷ್ಮಿಯ ಕೃಪೆಯಿಂದ ಪಡೆದುಕೊಳ್ಳಬಹುದು. ಲಕ್ಷ್ಮಿಯ ಕೃಪೆಯಿಂದ ನಾವು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಣಬಹುದು. ಕೆಲವೊಂದು ನಿಯಮಗಳೊಂದಿಗೆ ಹಾಗೂ ನಿಬಂಧನೆಗಳೊಂದಿಗೆ ನಾವು ಜೀವನ ನಡೆಸುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಹೊಂದಬಹುದು. ಚಾಣಕ್ಯರ ಪ್ರಕಾರ, ನಮ್ಮ ಬಳಿ ಹಣವಿದ್ದಾಗ ಅಥವಾ ಶ್ರೀಮಂತರಾದಾಗ ಕೆಲವೊಂದು ವಿಷಯಗಳ ಕುರಿತು ವಿಶೇಷ ಕಾಳಜಿ ತೆಗೆದುಕೊಳ್ಳಬೇಕು. ಹಣ ಸಂಪಾದನೆ ಮಾಡುವುದಕ್ಕಾಗಿ ನಾವು ಪ್ರತಿನಿತ್ಯ ಅದೆಷ್ಟೋ ಕಷ್ಟಗಳನ್ನು ಅನುಭವಿಸುತ್ತೇವೆ. ಆದರೆ ನಮಗೆ ಹಣ ಬಂದಾಗ ಅಥವಾ ನಾವು ಶ್ರೀಮಂತರಾದಾಗ ನಾವು ಹಿಂದಿನ ದಿನಗಳನ್ನು, ಕಷ್ಟದ ಸಮಯಗಳನ್ನು ಮರೆತುಬಿಡುತ್ತೇವೆ. ನಮ್ಮ ಕೈಕೆಳಗೆ ಕೆಲಸ ಮಾಡುವ ವ್ಯಕ್ತಿಗಳ ಮೇಲೆ ನಮ್ಮ ದುಡ್ಡಿನ ದರ್ಪವನ್ನು ತೋರುತ್ತೇವೆ. ಆನೆ ನಡೆದದ್ದೇ ದಾರಿ ಎನ್ನುವ ಹಾಗೆ ಅಹಂಕಾರದಿಂದ ನಮ್ಮ ಕಷ್ಟದ ಸಮಯವನ್ನು ಮರೆತು ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಲು ಹಿಂದೆ ಮುಂದೆ ನೋಡುತ್ತೇವೆ. ಇಂತಹ ದುರಹಂಕಾರದ ಗುಣಗಳನ್ನು ನಾವು ಮರೆತು ಬಿಡಬೇಕು. ಅಹಂಕಾರ ಇರುವವನ ಬಳಿ ಲಕ್ಷ್ಮೀದೇವಿ ಎಂದಿಗೂ ನೆಲೆಸುವುದಿಲ್ಲ ಹಾಗೂ ಆಶೀರ್ವಾದವನ್ನು ನೀಡುವುದಿಲ್ಲ. ಇದರಿಂದ ನೀವು ಅನುಭವಿಸುತ್ತಿರುವ ಶ್ರೀಮಂತಿಕೆಯನ್ನು ಕಳೆದುಕೊಳ್ಳುತ್ತೀರಿ. ಚಾಣಕ್ಯರ ಪ್ರಕಾರ, ನಾವು ಯಾವಾಗಲೂ ಹಣವನ್ನು ಇತಿ ಮಿತಿಗಳಲ್ಲಿ ಖರ್ಚು ಮಾಡಬೇಕು. ಹಣವಿದೆ ಎಂದು ಅತಿಯಾಗಿ ಖರ್ಚು ಮಾಡುವವರ ಬಳಿ ಲಕ್ಷ್ಮೀ ದೇವಿ ನೆಲೆಸಲು ಇಷ್ಟಪಡುವುದಿಲ್ಲ. ನಾವು ನಮ್ಮ ಅವಶ್ಯಕತೆಗೆ ತಕ್ಕಂತೆ ಹಣವನ್ನು ಖರ್ಚು ಮಾಡಬೇಕು. ಅನವಶ್ಯಕ ಖರ್ಚು ಮುಂದೊಂದು ದಿನ ನಮ್ಮನ್ನು ಬಡವರನ್ನಾಗಿ ಮಾಡಬಹುದು. ಅನವಶ್ಯಕವಾಗಿ ಹಣವನ್ನು ಖರ್ಚು ಮಾಡುವವನು ಮುಂದೊಂದು ದಿನ ಸಾಲದಲ್ಲಿ ಮುಳುಗುತ್ತಾನೆ. ಹಣದ ಸಮಸ್ಯೆ ಅವನನ್ನು ಕಾಡಲು ಆರಂಭಿಸುತ್ತದೆ. ಬಡತನ ಬೇಡವೆಂದರೂ ಅವನ ಮನೆಯ ಬಾಗಿಲನ್ನು ಬಡಿಯುತ್ತೆ ಎಂದು ಚಾಣಕ್ಯರು ಹೇಳಿದ್ದಾರೆ. ದುರಾಸೆಯು ಓರ್ವ ವ್ಯಕ್ತಿಯಲ್ಲಿರುವ ಅತ್ಯಂತ ಕೆಟ್ಟ ಗುಣವಾಗಿದೆ. ಯಾವುದೇ ವಸ್ತುಗಳನ್ನು ನೋಡಿದರೂ ಅವರಿಗೆ ಅದನ್ನು ಖರೀದಿಸಬೇಕೆಂಬ ಆಸೆ ಹೆಚ್ಚಾಗಿರುತ್ತದೆ. ಇಂಥವರು ತಮ್ಮ ಅತಿಯಾದ ಆಸೆಯನ್ನು ಈಡೇರಿಸಿಕೊಳ್ಳುವುದರಲ್ಲಿ ಹಣದ ಬಗ್ಗೆ ಯೋಚನೆಯೇ ಮಾಡುವುದಿಲ್ಲ. ಆ ವ್ಯಕ್ತಿ ತಾನು ಸಂಪಾದಿಸಿದ ಎಲ್ಲ ಹಣವನ್ನು ತನ್ನ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಬಳಸಿಕೊಳ್ಳುತ್ತಾನೆ. ಇದು ಅವನಲ್ಲಿ ಮುಂದೊಂದು ಹಣದ ಅಭಾವಕ್ಕೆ ಕಾರಣವಾಗಬಹುದು. ಭವಿಷ್ಯದಲ್ಲಿ ತನ್ನ ಸ್ಥಿತಿಯನ್ನು ನೆನೆದು ದುಃಖಿಸುವಂತಾಗುವುದು ಎಂದು ಚಾಣಕ್ಯರು ಹೇಳಿದ್ದಾರೆ. ಹಾಗೂ ಇಂತಹ ವ್ಯಕ್ತಿಗಳ ಮೇಲೆ ಲಕ್ಷ್ಮೀ ದೇವಿ ಎಂದಿಗೂ ತನ್ನ ಆಶೀರ್ವಾದವನ್ನು ನೀಡುವುದಿಲ್ಲ ಹಾಗೂ ಇಂಥವರಿಂದ ದೂರಿದಲು ಆಕೆ ಬಯಸುತ್ತಾಳೆ. ಈ ಕಾರಣಕ್ಕಾಗಿ ಹಣವನ್ನು ಖರ್ಚು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಖರ್ಚು ಮಾಡಿ. ಚಾಣಕ್ಯ ನೀತಿಯ ಪ್ರಕಾರ, ಯಾವ ವ್ಯಕ್ತಿ ಈ ಮೇಲಿನ ಮೂರು ಕೆಟ್ಟ ಗುಣಗಳನ್ನು ಹೊಂದಿರುತ್ತಾನೆಯೋ ಅವನು ತನ್ನ ಜೀವನದಲ್ಲಿ ಹಣದ ಸಮಸ್ಯೆಯನ್ನು, ಬಡತನವನ್ನು ಎದುರಿಸುತ್ತಾನೆ ಎಂದು ಹೇಳಿದ್ದಾರೆ. ನೀವು ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಖಂಡಿತ ಇಂದೇ ಅದರಿಂದ ಎಚ್ಚೆತ್ತುಕೊಳ್ಳಿ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.